ಎಲ್ರಿಗೂ ನಮಸ್ಕಾರ. ನಮ್ಮ ಸ್ಕೂಲ್ ಮಕ್ಕಳು ಒಂದಿಷ್ಟು ಬೇಸಿಕ್ ಇಂದ ಸ್ಟಾರ್ಟ್ ಮಾಡಿರೋದ್ರಿಂದ ಎಲ್ಲರೂ ಒಂದು ಸ್ವಲ್ಪ ಬದಲಾವಣೆಗಳು ಕಾಣಕತ್ತವು, ಖುಷಿ ಆಗತೈತಿ. ಸೊ ಕೆಲವೊಂದಿಷ್ಟು ಮಕ್ಕಳು ಓದಾಕತ್ತಾರ, ಅದು ಖುಷಿ ಆಗೈತಿ. ಕೆಲವೊಂದಿಷ್ಟು ಮಕ್ಕಳು ಹೋಮ್ವರ್ಕನ್ನು ಕಂಪ್ಲೀಟ್ ಮಾಡ್ಕೊಂಡು ಬರಾಕತ್ತಾರ, ಅದು ಖುಷಿ ಆಗೈತಿ. ಕೆಲವೊಂದಿಷ್ಟು ಮಕ್ಕಳಿಗೆ ಬರ್ದಿದ್ದನ್ನು ಓದಾಕೆ ಬರವಲ್ದು. ಸೊ ಅಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲರೂ ಶಾಣೆ ಆಕತ್ತಾರಂತ ಅರ್ಥ. ಸೊ ಅವರಿಗೆ ಹೆಂಗೆ ಓದಬೇಕು, ಬರ್ದಿದ್ದನ್ನು ಹೆಂಗೆ ನಾವು ಸ್ಪೆಲ್ಲಿಂಗನ್ನು ಕಂಡುಹಿಡಿಬೇಕು, ಆಮೇಲೆ ಹೆಂಗೆ ಕೂಡಿಸಿ ಓದಬೇಕು ಅನ್ನೋದನ್ನು ನಾವು ಹೇಳ್ಕೊಡ್ಬೇಕು. ಸೊ ಅದನ್ನು ಪ್ರಾಕ್ಟೀಸ್ ಮಾಡ್ಸಾಕತ್ತೀನಿ. ಮಕ್ಕಳ ಜೊತೆಗೆ ಹೋಗಿ ಅವ್ರ ಹತ್ರ ಅವ್ರ ಬಾಯಲ್ಲೇ ತಿಳ್ಕೊಂಡು ಅವರೇ ಏನು ಹೇಳ್ತಾರೆ ಅದ್ರ ಪ್ರಕಾರ ನಾನು ಅವ್ರಿಗೊಂದು ಇನ್ನೊಂದು ಪ್ಲ್ಯಾನ್ ಕೊಡ್ತೀನಿ, ಇನ್ನೂ ಒಂದು ಸಜೆಷನ್ ಕೊಡ್ತೀನಿ ಅವರಿಗೆ. ಅದರ ಪ್ರಕಾರನ ಮಕ್ಕಳು ಇಂಪ್ರೂವ್ಮೆಂಟ್ ಆಗಬೇಕು. ನಾವು ನೀವು ಹೇಳಿದರೆ ಇಂ ಮಕ್ಕಳು ಇಂಪ್ರೂವ್ಮೆಂಟ್ ಆಗಲ್ಲ. ಅವರಿಗೆ ಅವ್ರದ್ದೇ ಆದ ಒಂದು ಕೆಲವೊಂದಿಷ್ಟು ಟ್ರಿಕ್ಕನ್ನು ಹೇಳ್ಕೊಡ್ಬೇಕು, ಅವ್ರಿಗೆ ಬಿಟ್ಬಿಡ್ಬೇಕು. ನಾವು ಫೋರ್ಸ್ ಮಾಡಿ ನಾವು ಹೊಡೆದು ನಾವು ಬಡ್ದು ಓದಿದರೆ ಓದಲ್ಲ ಮಕ್ಕಳು. ಅವರಿಗೆ ಬಿಟ್ಟು ಕೆಲವೊಂದಿಷ್ಟು ಟೆಕ್ನಿಕನ್ನು ಹೇಳ್ಕೊಟ್ರೆ ಅವರಾಗಲೇ ಮಾಡ್ಕೋತಾರೆ, ಅವರಾಗಲೇ ಶಾಣೆ ಆಗ್ತಾರೆ. ಆ ಟೆಕ್ನಿಕನ್ನು ನಾನು ಇವತ್ತು ಸಣ್ಣದಾಗಿ ಹೇಳ್ಕೊಡಾಕತ್ತೀನಿ ನೋಡೋಣ. ಹ್ಞೂ ಇವತ್ತು ಯಾರ್ಯಾರು ಪರ್ಮಿಷನ್ ಕೊಟ್ಟಿದ್ರೆ? ನಿನಗೂ ನಿನಗೂ ಎದಕ್ಕೆ?
ಸೊ ಎಕ್ಸಾಮ್ನಾಗ ಕೊಟ್ಟಿದ್ದು ಸರ್.
ಹ್ಞೂ
ನಿನ್ನೆ ಬರ್ಕೊಂಡಿದ್ದೆ ಸರ್, ಅವು ಸ್ವಲ್ಪ ಓದಾಗ ಬಂದಿಲ್ಲ ಸರ್.
ಯಾವ ಓದಕ್ಕೆ ಬರಲಿಲ್ಲ?
ಅವು difficult sir, answer the followings.
ಹ್ಞೂ ಆನ್ಸರ್ the followings ಓದಕ್ಕೆ ಬರಲಿಲ್ಲ. ಮತ್ತು ಅದನ್ನೇನು ಮಾಡ್ಬೇಕೀಗ?
ಬೈಕಟ್ ಹಾಕೋದು.
ಹೆಂಗೆ ಬಾಯ್ಪಾಟ್ ಹಾಕಿದ್ರೆ ಸ್ಪೆಲ್ಲಿಂಗ್ಸ್ ಬರ್ತಾವೆ? ಮೇನ್ ಸ್ಪೆಲ್ಲಿಂಗ್ಸ್ ಬರ್ಬೇಕಲ್ಲ ನಿಂಗೆ, ಏನು ಮಾಡಬೇಕು
ಸೊ ಬರ್ಕೋಬೇಕು.
ಈಗ? ಬೇಸಿಕ್ ಕ್ಲಾಸಸ್ ತೊಗೊಂಡಾರಲ್ಲ ನಿಮ್ಮಿಬ್ರಿಗೂ? ಹಾಂ, ನಿನಗೂ ತೊ ಮೂರು ಮಂದಿಗೂ ತೊಗೊಂಡಾರ ಬೇಸಿಕ್ ಕ್ಲಾಸಸ್. ಹ್ಞೂ ನಿನಗೆ ಯಾಕೆ ಬೇಸಿಕ್ ಕ್ಲಾಸ್ ತೊಗೊಳ್ಳಿಲ್ಲ ಅಂತಂದ್ರೆ ನೀ ಶಾಣೆದಿ ಅಂತೇಳಿ ತೊಗೊಳ್ಳಿಲ್ಲ, ಬಟ್ ನಿನಗೂ ಅದು ಓದಕ್ಕೆ ಬರಂಕತ್ತಿಲ್ಲಲ್ಲ.
ಸರ್, ನಂದು ಓದೋದಲ್ಲ ಸರ್, ಹೋಮ್ವರ್ಕ್ ಮಾಡಿಲ್ಲ.
ಹ್ಞೂ ಹೋಮ್ವರ್ಕ್ ಮಾಡಿರಲಿಲ್ಲ. ಹ್ಞೂ ನಿಂದು
ಸರ್, ಹೋಮ್ವರ್ಕ್ ಆಗಿತ್ತು ಸರ್, ಓದಕ್ಕೆ.
ನಿನ್ಗೆ ಓದ ಹೋಮ್ವರ್ಕ್ ಮುಗಿಸಿದಿ, ಓದಕ್ಕೆ ಬಂದಿಲ್ಲ. ಈಗ ಅದು ಓದಕ್ಕೆ ಬರಲಿಲ್ಲ ಅಂದ್ರೆ ಈಗ ಏನು ಮಾಡೋದು, ಹೆಂಗೆ ಕಲಿತಿ?
ಬ ಬರೆದು ತೆಗೆದು ಸರ್, ಸ್ಪೆಲ್ಲಿಂಗ್ಸ್ ಎಲ್ಲ ಬರೆದು ತೆಗೆದು ಓದ್ಕೋಬೇಕು.
ಅದಕ್ಕಿಂತ ಈಸಿ ಮೆಥಡ್ ಏನು ಮಾಡು, ಈಗ ಆ ಇವನ ರೋಹಿತ್ನ ಕೂಡ ಸೇರಿ ನೀನು ಕಕ್ಕಂಬಳಿ ಬರಿ ಕನ್ನಡ, ಕನ್ನಡ ಜೊತೆಗೆ ಕೆಳಗೆ ಇಂಗ್ಲೀಷ್ನಾಗ ಬರಿ, ತಿಳಿತಾ? ಎರಡು ದಿವಸದಾಗ ಪರ್ಫೆಕ್ಟ್ ಆಗ್ಬೇಕು, ಗೊತ್ತಾತಿಲ್ಲ? ಎರಡು ದಿವಸದೊಳಗೆ ಪರ್ಫೆಕ್ಟ್ ಆದರೆ ನಿನಗೆ ಇಂಗ್ಲೀಷ್ ಇಮಿಡಿಯೇಟ್ ಓದಕ್ಕೆ ಬರ್ತೈತಿ. ಎಷ್ಟು ದಿವಸ ಬೇಕು ನಿಂಗೆ ಕಕ್ಕಂಬಳಿ ಪರ್ಫೆಕ್ಟ್ ಆಗಕ್ಕೆ?
Three days.
Three days ಬೇಕಾ? ಹ್ಞೂ ಸರಿ, ತ್ರೀ ಡೇಸ್ ತಗೋ. ತ್ರೀ ಡೇಸ್ ತೊಗೊಂಡು ಪರ್ಫೆಕ್ಟ್ ಆಗಲೇಬೇಕು. ಹ್ಞೂ ಆಗಲಿಲ್ಲ ಅಂದರೆ ಹೇಳ, ಆಗಲಿಲ್ಲ ಅಂದರೆ? ನಿನ್ನೆ ಹನ್ನೊಂದು ಗಂಟೆವರೆಗೂ ಕುಂದಿರ್ಸಿ ಹೋಮ್ವರ್ಕ್ ಮಾಡಿಸಿದ್ನಿಲ್ಲ, ಹೋಮ್ವರ್ಕ್ ಮಾಡಿದಿಲ್ಲ? ಹಂಗೆ ಎಲ್ಲ ಆಗ್ತವ. ನಾವು ಹೇಳಿದ ಮೇಲೆ ಮಾಡ್ಬೇಕಂತೇನಿಲ್ಲ, ನೀವು ಮನಸ್ಸು ಕೊಟ್ಟು ಮಾಡಿದ್ರೆ ಆಗ್ತೈತಿ, ಇಲ್ಲ ಅಂದ್ರೆ ಆಗಂಗಿಲ್ಲ. ತಿಳಿತ? ತ್ರೀ ಡೇಸ್ ಬೇಡ, ಫೋರ್ ಡೇಸ್ ತಗೋ, ಒನ್ ವೀಕ್ ತಗೋ. ಒನ್ ವೀಕ್ ಒಳಗಡೆನ ನಿಂಗೆ ಓದಕ್ಕೆ ಬರಬೇಕು. ಅರ್ಥ ಆತು? ಹೆಂಗೆ ಓದ್ತಿ ಹೇಳಿ? ಫಸ್ಟ್ ಎಲ್ಲನ ನೀಟಾಗಿ ಬರ್ಕೋ ಬೋರ್ಡ್ ಮೇಲೆ. ಚಾಪೀಸ್ ತಗೋ, ಸ್ಕೂಲ್ನಾಗ ಚಾಪೀಸ್ ಅದಾವಿಲ್ಲ, ಸ್ಕೂ ಚಾಪೀಸ್ ತಗೋ. ಚಾಪೀಸ್ ತೊಗೊಂಡು ಕೆ ಎ ಕ ಹ್ಞೂ ಹಿಂಗೆ ಎಲ್ಲನೂ ಫಸ್ಟ್ ಕನ್ನಡ ಬರೀ, ಫಸ್ಟ್ ಕನ್ನಡ ಕೆಳಗೆ ಇಂಗ್ಲೀಷ್, ಫಸ್ಟ್ ಕನ್ನಡ ಕೆಳಗೆ ಇಂಗ್ಲೀಷ್. ಟೂ ಡೇಸ್ ಅದನ್ನು ಮಾಡು. ನೆಕ್ಸ್ಟ್ ಡೇ ಎರಡೆರಡು ವರ್ಡ್ಸ್ ಸೇರಿಸು. ಹಾಂ, ಎರಡೆರಡು ವರ್ಡ್ಸ್. ಫಸ್ಟ್ ಕನ್ನಡ ಕಾಕಾಗೆ ಏನಂತೀವಿ? ಕಾಕಾ, ಕೆ ಎ ಕೆ ಎ. ಹಾಂ, ಕಾಕಿ, ಕೆ ಎ ಕೆ ಐ, ಕಾಕಿ. ಈ ಥರ ಕಲಿ. ನೆಕ್ಸ್ಟ್ ಇಂಗ್ಲೀಷ್ ವರ್ಡ್ಸ್ ಹೆಂಗೆ? ಕಮ್, ಹ್ಞೂ ಗೋ, ಈ ಥರ. ಈ daily uses words, daily use word ಮಾಡ್ತೇವಲ್ಲ, good morning, good evening, hi sir, how are you sir, ಈ ಥರ ವರ್ಡ್ಸನ್ನು ಯೂಸ್ ಮಾಡ್ಕೊತ ಬಾ. ಆಮೇಲೆ ನಿನಗೆ ಓದಕ್ಕೆ ಬರ್ತೈತಿ. ಸಿಂಪಲಾಗಿ ಬರ್ತೈತಿಲ್ಲ, ಗುಡ್ ಮಾರ್ನಿಂಗ್ ಬರ್ಯಾಕೆ ಬರ್ತೈತಿಲ್ಲ, ಬಟ್ ಅದು ಗುಡ್ ಮಾರ್ನಿಂಗ್ ಹೆಂಗೆ ಬಂತು ನಿನ್ಗೆ ಗೊತ್ತಾಗವಲ್ದು. ಈಗ ಗುಡ್ ಮಾರ್ನಿಂಗ್ ಅಂತ ಹೇಳ್ತಿಲ್ಲ ಸರಿಗೆ, ಹಾಂ, ಗುಡ್ ಈವ್ನಿಂಗ್ ಹೇಳ್ತಿಲ್ಲ, ಗುಡ್ ನೈಟ್ ಸರ್ ಅಂತ ಹೇಳ್ತಿಲ್ಲ, may I come in sir ಅಂತ ಹೇಳ್ತಿಲ್ಲ. ಆ ವರ್ಡ್ಸ್ ಎಲ್ಲಿ ಹೆಂಗೆ ಬಂದವು? ಹೌದಲ್ಲ? ಅದನ್ನು ನಾನು ಏನು ಮಾಡಬೇಕು? ಬರ್ತಗಿಬೇಕು. ಬರ್ ತೆಗೆದಾದ್ಮೇಲೆ ನೀನು, ನಾ ಹೇಳಬಾರ್ದು, ನಾನು ಹೇಳಂಗಿಲ್ಲ, ಬೇರೆ ಯಾವ ಹುಡುಗರು ನೀನು ಹೇಳಂಗಿಲ್ಲ. ನಿನಗೆ ಕಲಿಬೇಕನ್ನೋ ಆಸೆ ಇದ್ರೆ, ಅರ್ಥ ಆತು? ನಿನಗೆ ಕಲಿಬೇಕನ್ನೋ ಆಸೆ ಇದ್ದರೆ ನೀ ಆ ಥರ ಮಾಡಬೇಕು, ಇಲ್ಲಾಂದ್ರೆ ಝೀರೋ. ಯಾಕಂದ್ರೆ ಜ ಜಾಸ್ತಿ ತಿಳಿಸಿ ಹೇಳಿದ್ರೆ ನಿನಗೂ ಬೇಜಾರು, ನನಗೂ ಬೇಜಾರು, ಹೌದಲ್ಲ? ಈ ತಿಳಿಸಿ ಹೇಳೋ ಅವಶ್ಯಕತೆ ಇಲ್ಲ. ನಿನಗೆ ಬೇಕು ಅಂದ್ರೆ ಕಲಿ, ಬೇಡ ಅಂದ್ರೆ ಇಲ್ಲ. ಅರ್ಥ ಆತ? ಹ್ಞೂ ಎಲ್ಲರೂ ಶಾಣೆನೇ ಇರ್ತೀರಿ, ಯಾರೂ ದಡ್ರಿಲ್ಲ. ಈಗ ನೋಡು, ಒಂದು ವಾರ ಹೊಡ್ಸ್ಕೊಂಡಿದಿ ನಾ, ಜಸ್ಟ್ ನಿನ್ನ ಒಂದೇ ತಾಸ್ನಾಗ ನಿನ್ನ ರೆಡಿ ಮಾಡಿದ್ನಿಲ್ಲ, ರೆಡಿ ಆದಿ? ಎಲ್ಲ ಎಲ್ಲ ಹೋಮ್ವರ್ಕ್ ಮಾಡಿ ತೋರಿಸಿದಿಲ್ಲ, ನಿಂಗೆ ಓದಕ್ಕೆ ಬರಾಕತ್ತಿಲ್ಲ, ಒಪ್ಕೊಂಡು, ಫ್ರ್ಯಾಂಕ್ಲಿ ಒಪ್ಕೊಂಡು, ಗುಡ್. ನಾ ಇದೇ ಹೇಳೋದು, ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ ಅಂತ ಹೇಳಬೇಕು. ನಾವು ಅದಕ್ಕೆ ಸಜೆಷನ್ಸ್ ಕೊಡ್ತೇವೆ. ಹ್ಞೂ ಈಗ ನೀವು ಒಪ್ಕೊಂಡು, ಗುಡ್ ಬಾಯ್. ನಿಂಗೆ ಸರ್ ನಂಗೆ ಓದಕ್ಕೆ ಬರಾಕತ್ತಿಲ್ಲ, ಓಕೆ ನೈಸ್. ಈಗ ಏನು ಮಾಡ್ತೀನಿ, ನಿಂಗೆ ಅದಕ್ಕೆ ಹೊಸ ಹೊಸ ಟ್ರಿಕ್ ಕೊಡ್ತೀನಿ. ಹ್ಞೂ ಆ ಟ್ರಿಕ್ ಥರ ನೀ ಮಾಡು. ಹಾಂ ಹಾಂ ಸರಿ, ಓದ್ಕೋ ಈಗ.